ಭಾಲ್ಕಿಯ ಹಿರೇಮಠ ಸಂಸ್ಥಾನದಲ್ಲಿ ಜಿ.ಹೆಚ್. ಶಿವಮಠರವರ 3ನೇ ಪುಣ್ಯಸ್ಮರಣೋತ್ಸವ ಕಾರ್ಯಕ್ರಮ. ಗುರುಪಾದಪ್ಪ ಹೊನ್ನಪ್ಪ ಶಿವಮಠರವರ ದಾಸೋಹ ವೃತ್ತಿ ನಮ್ಮೆಲ್ಲರಿಗೂ ಮಾದರಿಯಾಗಿದೆ ಎಂದು ಬಸವ ಕಲ್ಯಾಣ ಅನುಭವ ಮಂಟಪದ ಅಧ್ಯಕ್ಷರಾದ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಅಭಿಪ್ರಾಯಪಟ್ಟರು. ಭಾಲ್ಕಿ ಪಟ್ಟಣದ ಹಿರೇಮಠ ಸಂಸ್ಥಾನದಲ್ಲಿ ಆಯೋಜಿಸಿದ ಜಿ.ಹೆಚ್. ಶಿವಮಠರವರ 3ನೇ ಪುಣ್ಯಸ್ಮರಣೋತ್ಸವ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಅವರು ಮಾತನಾಡಿದರು. ನಿಡಗುಂದಿಯ ಗುರುಪಾದಪ್ಪ ಹೊನ್ನಪ್ಪ ಶಿವಮಠರವರೊಂದಿಗೆ ಶ್ರೀಮಠದ ಸಂಬಂಧ ಅಗಾಧವಾಗಿತ್ತು. ಅವರು ಪೋಸ್ಟ್ ಮಾಸ್ಟರ್ ಆಗಿ ಸೇವೆ ಸಲ್ಲಿಸುತ್ತಾ ಮಾಡಿದ ಅವರ ದಾಸೋಹ ಸೇವೆ ಮರೆಯಲಾಗದು. ಮಠದ ಪಕ್ಕದಲ್ಲಿಯೇ ಅವರ ಮನೆ ಇತ್ತು. ಮಠಕ್ಕೆ ಬಂದವರನ್ನೆಲ್ಲ ಅಂಬಲಿ ದಾಸೋಹ ಸೇವೆ ಮಾಡುತ್ತಿದ್ದರು. ಅದಕ್ಕೆ ಅವರನ್ನ ಅಂಬಲಿಯ ಶಿವಮಠರೆಂದೇ ಕರೆಯುತ್ತಿದ್ದರು. ದಾಸೋಹ, ದಾನ ಧರ್ಮ ಅವರ ಶ್ರೇಷ್ಠ ಗುಣಗಳಾಗಿದ್ದು, ಅವರಿಗೆ ಗುರುವಿನ ಮೇಲೆ ಅಪಾರ ಶ್ರದ್ಧೆ ಭಕ್ತಿ ಇತ್ತು. ಹೀಗಾಗಿ ಅವರು ತಮ್ಮ ಎಲ್ಲವನ್ನೂ ಶ್ರೀಮಠಕ್ಕೆ ದಾನವಾಗಿ ನೀಡುತ್ತಿದ್ದರು. ಹೀಗಾಗಿ ಇಂದು ಅವರ ದೈಹಿಕವಾಗಿ ನಮ್ಮ ಹತ್ತಿರ ಇಲ್ಲದಿದ್ದರೂ ಮಾನಸಿಕವಾಗಿ ನಮ್ಮೆಲ್ಲರಲ್ಲಿ ನೆಲೆಸಿದ್ದಾರೆ ಎಂದು ಹೇಳಿದರು. ಹಿರೇಮಠ ಸಂಸ್ಥಾನದ ಪೀಠಾಧಿಪತಿ ಗುರುಬಸವ ಪಟ್ಟದೇವರು ನೇತೃತ್ವ ವಹಿಸಿ ಮಾತನಾಡಿದರು. ಕಾರ್ಯದ ಪತ್ರಕರ್ತರ ಸಂಘದ ಅಧ್ಯಕ್ಷ ಜಯರಾಜ್ ದಾಬ್ಶೆಟ್ಟಿ ಅಧ್ಯಕ್ಷತೆ ವಹಿಸಿದರು. ಹಿರೇಮಠದ ಮಹಾಲಿಂಗ ಸ್ವಾಮೀಜಿ, ಬಸವಲಿಂಗ ಸ್ವಾಮೀಜಿ, ಶಿವಬಸವ ದೇವರು, ಪ್ರಭುಲಿಂಗ ದೇವರು ಜೊತೆಗೆ ಸಮ್ಮುಖ ವಹಿಸಿದರು. ನೀಲಮ್ಮ ದೊಡ್ಡಮನಿ ನಿಡಗುಂದಿ ಬಸವಗುರು ಪೂಜೆ ನೆರವೇರಿಸಿದರು. ಸಾಹಿತಿ ವೀರಣ್ಣ ಕುಂಬಾರ್ ಅನುಭವ ನುಡಿದರು. ಸಂಗೀತ ಕಲಾವಿದ ಲೋಕನಾಥ್ ಚಾಂಗ್ಲೇರ ಮತ್ತು ರಾಜು ಜೋಬ್ರೆ ವಚನ ಗಾಯನ ನಡೆಸಿಕೊಟ್ರು. ಕಾರ್ಯಕ್ರಮದಲ್ಲಿ ಮಮತಾಜ್ ತಾಳಿಕೋಟೆ, ಇಂಜಿನಿಯರ್ ಗಿರೀಶ್ ಬಿರಾದಾರ್ ಜೊತೆಗೆ ನರಶಾಸ್ತ್ರ ಚಿಕಿತ್ಸಾ ತಜ್ಞ ಡಾಕ್ಟರ್ ಪ್ರಶಾಂತ್ ಅಳ್ಳೆ, ಅದೇ ರೀತಿ ಡಾಕ್ಟರ್ ಮೂಳೆ ತಜ್ಞ ಡಾಕ್ಟರ್ ಮಲ್ಲಿಕಾರ್ಜುನ್ MA ಉಪಸ್ಥಿತರಿದ್ದರು. ಡಾಕ್ಟರ್ ಪ್ರಶಾಂತ್ ಅಳ್ಳೆ ಮತ್ತು ಡಾಕ್ಟರ್ ಮಲ್ಲಿಕಾರ್ಜುನ್ MA ಅವರಿಗೆ ಶ್ರೀಮಠದಿಂದ ವಿಶೇಷ ಸನ್ಮಾನ ಮಾಡಲಾಯಿತು. ಹಾಸ್ಯ ಕಲಾವಿದ ನವಲಿಂಗ್ ಪಾಟೀಲ್ ನಿರೂಪಿಸಿದರು. ಶಾಂತಯ್ಯ ಸ್ವಾಮಿ ಸ್ವಾಗತಿಸಿದರು. ರಾಜು ಜುಬ್ರೆ ವಂದಿಸಿದರು.
ಇವು ಮಠಗಳಿರ್ಬೋದು, ಆಶ್ರಮಗಳಿರ್ಬೋದು, ಇದ್ರ ದೊಡ್ಡ ಆಸ್ತಿ ಏನಾದ್ರೂ ಇದ್ರೆ, ಭಾಳ ಜನ ಕಟ್ಟಡಗಳು, ಭೂಮಿ ಏನೇನೋ ತಿಳ್ಕೊತಾರೆ. ನಿಜವಾದ ಮಠಗಳ ಆಸ್ತಿ ಏನಾದ್ರೂ ಇದ್ರೆ ಅದು ಭಕ್ತ ಸಮೂಹ. ಆ ಭಕ್ತ ಸಮೂಹದಲ್ಲಿ ಅವರು ಮನಿಗಿಂತಲೂ ಹೆಚ್ಚಿನ ರೀತಿಯಿಂದ ಸೇವಾ ಸಲ್ಲಿಸ್ತಕ್ಕಂಥ ಹೃದಯಗಳು ಸಾಕಷ್ಟಿವೆ. ಅದರಲ್ಲಿ ವಿಶೇಷವಾಗಿ ಜಿ.ಎಚ್. ಶಿವಮಠ ಶರಣರು ಇವ್ರದ್ದು ಇವತ್ತಿನ ದಿನ 3ನೇ ಪುಣ್ಯ ಸ್ಮರಣೋತ್ಸವ. ಬದುಕು ಹೆಂಗಾಗಿತ್ತಂದ್ರೆ 12ನೇ ಶತಮಾನದ ಶರಣರ ಹಂಗ ಬದುಕು ಅಳವಡಿಸ್ಕೊಂಡಂತ ಶ್ರೇಯಸ್ಸು ಅದು ಜಿ.ಎಚ್. ಶಿವಮಠ ಅವ್ರಿಗೆ ಸಲ್ತದೆ. ಅವ್ರ ಮೈ ಮೇಲೆ ಸದಾ ಯಾವಾಗಲೂ ಬಿಳಿ ಬಟ್ಟೆ, ಅವ್ರ ಗುರು ನಿಷ್ಠೆ, ಅವ್ರ ಗುರು ಲಿಂಗ ಜಂಗಮ ಪ್ರೇಮ, ಅದು ಅಂಬ್ಲಿ ನುಚ್ಚು ಇದನ್ನೆಲ್ಲ ಶಿವಮಠ ಶರಣರಿಗೆ ಬಹಳ ಪ್ರಿಯವಾಗಿರ್ತಕ್ಕಂಥದ್ದು. ಅವರು ಶರಣರದ್ದು ಏನಿತ್ತು ಅದನ್ನೇ ಅವ್ರ ಮನೆಯಲ್ಲಿ ಅವರು ಅದನ್ನೇ ಅವರು ಅಳವಡಿಸ್ಕೊಂಡವರು. ವಿಶೇಷವಾಗಿ ಅಪ್ಪವ್ರ ಮ್ಯಾಗ ಎಷ್ಟು ಭಕ್ತಿ, ಶ್ರದ್ಧೆ, ನಿಷ್ಠೆ ಅಂತಂದ್ರ ಅವರು ನಸ್ಕಿನಲ್ಲಿ 4 ಗಂಟೆ ಒಳಗಡೆ ಚಳಕ ಪೂಜೆ ಮುಗಿಸ್ಕೊಂಡು ಆ ಕೋರಿಗೆ ದಿನಾ ವಾಯುಊರಿಗೆ ಕರ್ಕೊಂಡು ಹೋಗೋರೆ ಶಿವಮಠ ಶರಣ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀವಲ್ಲದೆ ಮತ್ತಾರು ಇಲ್ಲವಯ್ಯ, ಕೂಡಲ ಸಂಗಮ. ಇವತ್ತು ನಮಗೆ ಪ್ರೀತಿಯಿಂದ ಜಿ.ಎಚ್. ಶಿವಮಠ ಅವರ ಪೂರ್ತಿ ಹೆಸರು ನಿಮಗೆ ಗೊತ್ತಿದೆ? ಆ? ಅವರಿಗೆ ಪೂರ್ತಿ ಹೆಸರು ನಿಮಗೆಲ್ಲ ಗೊತ್ತಿಲ್ಲ. ಜಿ ಅಂದ್ರ ಗುರುಪಾದಪ್ಪ ಹೊನ್ನಪ್ಪ. ಹೆಸರಾಗಿತ್ತು ಗುರುಪಾದಪ್ಪ. ಆಮೇಲೆ ತಂದೆ ಹೆಸರು ಹೊನ್ನಪ್ಪ.
3 ವರ್ಷ ಅಂತಲ್ಲ, ಅವರು 100 ವರ್ಷನೂ ನಮ್ಗೇನದ ಮರ್ಲಿಕ್ಕೆ ಆಗಲ್ಲ ಅಂತ ಒಂದು ಶರಣರು ಅವರಾಗಿದ್ದರು. ಮುಂದೆ ಅವರ ಒಂದು ಕುರಿತಾದ ಒಂದು ಕೃತಿಯನ್ನು ತರಬೇಕಂತ ಹೇಳಿ ಅವ್ರ ಮಗಳು ಶಶಿಕಲಾ ತಾಯಿಯವರು ಹೇಳಿದಾಗ ಗುರುಪಾದ ಗಂಗೆ ಅಂತ ಹೇಳಿ ಆ ಒಂದು ಶೀರ್ಷಿಕೆಯಲ್ಲಿ ನನ್ನ ಸಂಪಾದನೆಯಲ್ಲಿ ಆ ಪುಸ್ತಕ ಏನದ ಬರಲಿಕ್ಕೆ ಕಾರಣ ಆಯಿತು.
ದಾಸೋಹ, ದಾನ, ಧರ್ಮ ಇನ್ನೊಬ್ರಿಗೆ ಕೊಡೋದು ಅನೇಕರಿಗೆ ಕೊಟ್ಟಾರೆ. ಆದರೆ ಯಾರಿಗೂ ಕೊಟ್ಟಿದ್ದು ಕೊಡ್ರಿ ಅಂತ ಅವ್ರು ಹಿಂಗೆ ಇದು ಮಾಡ್ತಿದ್ದಿಲ್ಲ. ಬಂದರೆ ಒಂದು ಲೇಸು, ಬಾರದಿದ್ದೊಡೆ ಎರಡು ಲೇಸು.
ಚನ್ನಬಸವ ದೇವರಿಗೆ.